ಒಂದು ಬೆಳಗ್ಗಿನ ತಿಂಡಿ ಮಾಡುವ. ನೋಡಿ, ಇದು ಬೆಳ್ತಿಗೆ ಅಕ್ಕಿ, ಇದರಲ್ಲಿ ಎರಡು ಗ್ಲಾಸ್ ಆಗುವಷ್ಟುಂಟು. ಒಂದು ಎರಡು ಗಂಟೆ ನೆನೆ ಇಟ್ಟಿದ್ದೇನೆ. ಜಾಸ್ತಿ ನೆನೆಬೇಕಂತಲೇ ಇಲ್ಲ, ಜಾಸ್ತಿ ಕೂಡ ನೆನೆ ಇಡ್ಬೋದು, ಎಂತ ಆಗುದಿಲ್ಲ. ನೋಡಿ, ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕುವ. ನೋಡಿ, ಚಿಕ್ಕ ಒಂದು ಕಪ್ಪು ಆಗುವಷ್ಟು ಕುಚ್ಚಲಕ್ಕಿ ಅನ್ನ ಕೂಡ ಹಾಕುವ. ಕುಚ್ಚಲಕ್ಕಿ ಅನ್ನ ಬೇಡದವರು ಸ್ವಲ್ಪ ಅವಲಕ್ಕಿಯನ್ನು ಹಾಕಿದ್ರೆ ಆಯ್ತು. ಸ್ವಲ್ಪ ತೊಳೆದು ಹಾಕಿ ಅವಲಕ್ಕಿಯನ್ನು. ಅರ್ಧ ಈರುಳ್ಳಿ, ಒಂದು ಟೊಮೆಟೊ, ಎರಡು ಹಸಿಮೆಣಸು, ನಾಲ್ಕು ಸಲ ಬೆಳ್ಳುಳ್ಳಿ, ಹತ್ತು ಬಸಳೆ ಸೊಪ್ಪು ಕೂಡ ಹಾಕುವ. ಇದು ಬಾರಿ ತಂಪು, ಅದಕ್ಕೆ ಬೇಕಾಗಿ ಬಸಳೆ ಸೊಪ್ಪು ತಕೊಂಡದ್ದು ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೊಳಕೆ ಬರಿಸಿದ ಹೆಸರು ಕಾಳು ಸ್ವಲ್ಪ, ಜಾಸ್ತಿ ಇಲ್ಲ, ಒಂದು ಎರಡು ಚಮಚ ಅಷ್ಟು ನೆನೆ ಹಾಕಿದ್ದು. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಈಗಲೇ ಹಾಕುವ, ಮತ್ತೆ ಕೂಡ ಹಾಕ್ಬೋದು ನಿಮಗೆ. ಈಗ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಅಷ್ಟು ಅದ ಸಾಕು ನೋಡಿ. ದೋಸೆ ಹಿಟ್ಟು ಉಂಟಲ್ಲ, ಅಷ್ಟು ಅದ ನೀರು ದೋಸೆ ಹಿಟ್ಟು ಇಷ್ಟು ಬೇಕಿದ್ರೆ ವಾಪಸ್ ನೀರು ಹಾಕ್ಲಿಕ್ಕೆ ಆಗ್ತದೆ, ಸ್ವಲ್ಪ ದಪ್ಪ ಆದ್ರೆ ಕೂಡ. ನೋಡಿ, ನಾನು ಕಬ್ಬಿಣದ ಕಾವಲಿ ತಗೊಂಡದ್ದು, ನಿಮಗೆ ನಾನ್ ಸ್ಟಿಕ್ ಕಾವಲಿ ಕೂಡ ತಗೊಳ್ಬೋದು. ಇದು ಎಲ್ಲೆಣ್ಣೆ ತಗೊಂಡದ್ದು, ನಿಮಗೆ ಬೇರೆ ಎಣ್ಣೆ ಯಾವುದು ಮನೆಯಲ್ಲಿ ಉಂಟು ಅದನ್ನು ಹಾಕಿದ್ರೆ ಆಯ್ತು. ದೋಸೆ ಕಾವಲಿ ಸರಿಯಾಗಿ ಬಿಸಿ ಆದ್ಮೇಲೆ ದೋಸೆ ಮಾಡಿದ್ರೆ ಆಯ್ತು. ಸರಿಯಾಗಿ ಬಿಸಿ ಆಗ್ಬೇಕು, ಇಲ್ಲಾಂದ್ರೆ ಎದ್ದೇಳುದಿಲ್ಲ ದೋಸೆ. ಮೂವತ್ತು ಸೆಕೆಂಡ್ ಮುಚ್ಚಿಟ್ಟರೆ ಸಾಕು. ಇಲ್ಲ ಸೈಡ್ ಸೈಡ್ ಬೆಂಕಿ ಹೋಗದಿದ್ರೆ ಅದು ಎದ್ದೇಳುದಿಲ್ಲ ದೋಸೆ. ಬೆಂಕಿ ಬರ್ಬೇಕು ನೋಡಿ ಸೈಡಿಂದೆಲ್ಲ. ಕಾವಲಿ ಸರಿಯಾಗಿ ಬಿಸಿ ಆದ್ರೆ ಮಾತ್ರ ಕಬ್ಬಿಣದ ಕಾವಲಿ ದೋಸೆ ಎದ್ದೇಳುದಿಲ್ಲ, ಅದು ಎದ್ದೇಳುದಿಲ್ಲ. ಮಧ್ಯದಲ್ಲಿ ಸರಿಯಾಗಿ ಬಿಸಿ ಆಗಿದೆ ನೋಡಿ, ಸೈಡಲ್ಲಿ ಸ್ವಲ್ಪ ಬೆಂಕಿ ಕಡಿಮೆ ಆಗಿದೆ, ಕಡಿಮೆ ಆದ್ರೆ ಎದ್ದೇಳುದಿಲ್ಲ. ಎರಡನೇ ಸಲ ದೋಸೆ ಮಾಡುವಾಗ ಕೂಡ ಸರಿಯಾಗಿ ಎಣ್ಣೆ ಹಚ್ಬೇಕು, ಇಲ್ಲದ್ರೆ ದೋಸೆ ಸರಿಯಾಗಿ ಎದ್ದೇಳುದಿಲ್ಲ ಕಬ್ಬಿಣದ ಕಾವಲಿ. ನಾನ್ ಸ್ಟಿಕ್ ಕಾವಲಿ ಆದ್ರೆ ಎಣ್ಣೆ ಹಚ್ಚದಿದ್ರು ಕೂಡ ಆಗ್ತದೆ. ಬಸಳೆ ಸೊಪ್ಪಿನ ದೋಸೆ ರೆಡಿ ಆಯ್ತು ನೋಡಿ. ನೀವು ಬಸಳೆ ಸೊಪ್ಪು ಮಾತ್ರ ಭಾರಿ ತಂಪು. ಈಗ ಬೇಸಿಗೆಯಲ್ಲಿ ನಾವು ದೋಸೆ ಮತ್ತೆ ಬಸಳೆದು ಪದಾರ್ಥ ಎಲ್ಲ ಮಾಡಿದ್ರೆ ನೋಡಿ ಈ ರೀತಿ ಉಂಟು. ಕೆಲವರು ಮಸಾಲೆ ಪದಾರ್ಥ ಎಲ್ಲ ತಿನ್ನುದಿಲ್ಲ ನೋಡಿ, ಈ ರೀತಿ ನಿಮ್ಗೆ ದೋಸೆ ಕೂಡ ಮಾಡ್ಬೋದು. ಮತ್ತೆ ಈ ಬೇಸಿಗೆಯಲ್ಲಿ ಉಂಟಲ್ಲ ಭಾರಿ ತಂಪು ಕೂಡ ಈ ದೋಸೆ. ಇದೇ ರೀತಿ ನೀವು ಸೊಮ್ಮೆ ಮಾಡಿ ನೋಡಿ.